ಕೇಳ್ತೀನಿ ನಾನು, ಹೇಳಿ ಅದಕ್ಕೆ ಬಾಯ್ ಆರ್ ಗರ್ಲ್? ಇಲ್ಲ ಹೇಳಿ ನೀವು. ಮಗನ ಮಗಳ?
ಮಗಳು.
ಅದಕ್ಕೆ ಹೆಣ್ ಪಾಪು ಬೇಕಾ ಗಂಡ್ ಪಾಪು ಬೇಕಾ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಮಮ್ಮಿ, ಗಂಡ್ ಪಾಪು ಬೇಕಾ ಹೆಣ್ ಪಾಪು ಬೇಕಾ?
ಸಿಂಹಾದ್ರಿ ಸಿಂಹ ಗಂಡು ಪಾಪು ಬೇಕು.
ಮಮ್ಮಿನೇ ಹೇಳ್ಬಿಟ್ರೆ. ಜೋರಾಗಿ ಹೇಳಿ.
ಸಿಂಹಾದ್ರಿ ಸಿಂಹ ಗಂಡು ಪಾಪು ಬೇಕು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಈ ತರ ಇಲ್ಲಿಗೆ ಬಿಡ್ಬೇಡಿ ಪ್ಲೀಸ್.
ತಾಳೆ ಸ್ವಲ್ಪ, ಈಗ ಸ್ಟಾರ್ಟ್ ಮಾಡು. ಗಂಡ್ ಪಾಪು ಬೇಕಾ ಹೆಣ್ ಪಾಪು ಬೇಕಾ? ಹನಿ, ಆ, ಸಣ್ಣ ತಮ್ಮ ಬೇಕಾ ತಂಗಿ ಬೇಕಾ? ಆ, ಗಂಡ್ ಪಾಪುನ ಹೆಣ್ ಪಾಪುನ? ಹಾ? ಹಾ. ಹಾ. ಹಾ, ಹೇಳ್ರಿ, ಗಂಡ್ ಪಾಪುನ ಹೆಣ್ ಪಾಪುನ? ಗಂಡ್ ಪಾಪುನ ಹೆಣ್ ಪಾಪುನ? ಹಾ, ಏನೇ ಆ, ನೀನ್ ಬೇಡ ಹೋಗು. ಆಂಟಿ ಹೇಳಿ ಆಂಟಿ, ಗಂಡ್ ಪಾಪುನ ಹೆಣ್ ಪಾಪುನ? ಅಷ್ಟೇ. ಹಾ, ಆಂಟಿ ಹೇಳ್ರಿ ಆಂಟಿ, ಗಂಡ್ ಪಾಪುನ ಹೆಣ್ ಪಾಪುನ?
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಹೆಣ್ಣು ಹೆಣ್ಣು.
ಹಾ? ಹಾ. ಹೇಳಿ ಅಂತಡಪ್ಪ ಗಂಡ್
ಹೆಣ್ಣು ಹೆಣ್ಮಕ್ಳಂದ್ರೆ ಇಷ್ಟ ಹೆಣ್ಣೆ.
ಆಂಟಿ, ಗಂಡ್ ಪಾಪುನ ಹೆಣ್ ಪಾಪುನ? ಮಗಳು ಬೇಕಾ ಮಗ ಬೇಕಾ? ಹಾ
ಏನು ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹಾ ಆಂಟಿ ಹೇಳಿ ಆಂಟಿ, ಗಂಡ್ ಪಾಪುನ ಹೆಣ್ ಪಾಪುನ? ಹೇಳಿ ಹೇಳಿ, ಹೆಣ್ ಪಾಪು ಅಂತ ಹೇಳಿ. ಹಾ. ಗುಲಾಬಿ ಅಲ್ಲ ಜಿಲೇಬಿ. ಅಣ್ಣ, ಗಂಡ್ ಪಾಪುನ ಹೆಣ್ ಪಾಪುನ? ಜೋರಾಗಿ ಹೇಳಿ ಅಣ್ಣ, ಗಂಡ್ ಪಾಪುನ ಹೆಣ್ ಪಾಪುನ? ಹಾ
ಅರ್ಥ ಆಯ್ತು ಅನ್ಸುತ್ತೆ.
ಗಂಡ್ ಪಾಪುನ ಹೆಣ್ ಪಾಪುನ ಅಣ್ಣ?
ನಮ್ಮನೆ ಪ್ರಾಬ್ಲಮ್ ಏನಂತ ಗೊತ್ತಾ? ಗಂಡು ಮಗು ಮ- ಗಂಡು ಮಗು ಬಂತಂದ್ರೆ ಕಂಬ ಅಂತವೆ, ಹೆಣ್ಮಗು ಬಂದ್ರೆ ಅಮ್ಮ ಅಂತವೆ.
ಈಗ ಯಾವ್ದ್ ಬೇಕು ಹೇಳ್ರಿ. ಹಾ ಗಂಡ್ ಪಾಪುನ ಹೆಣ್ ಪಾಪುನ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಗಂಡ್ ಪಾಪುನ ಹೆಣ್ ಪಾಪುನ?
ಮಗ ಮಗ.
ಹೆಣ್ ಪಾಪುನ ಗಂಡ್ ಪಾಪುನ?
ಗಂಡು.
ಗಂಡ್ ಪಾಪುನ ಹೆಣ್ ಪಾಪುನ? ಹಾ, ಗಂಡ್ ಪಾಪುನ ಹೆಣ್ ಪಾಪುನ?
ಹೆಣ್ಣು.
ಗಂಡು ಪಾಪು.
ಹೆಣ್ ಪಾಪುನ ಗಂಡ್ ಪಾಪುನ? ದೊಡ್ಡಪ್ಪ, ಗಂಡ್ ಪಾಪು ಬೇಕಾ ಹೆಣ್ ಪಾಪು ಬೇಕಾ?
ಎಣ್ಣೆ ಬೇಕು, ಮಹಾಲಕ್ಷ್ಮಿ ಬೇಕು.
ಅಷ್ಟೇ. ಆಂಟಿ, ಗಂಡ್ ಪಾಪು ಬೇಕಾ ಹೆಣ್ ಪಾಪು ಬೇಕಾ? ಜೋರಾಗಿ ಹೇಳಿ. ಹಾ, ಗಂಡ್ ಪಾಪುನ ಹೆಣ್ ಪಾಪುನ?
ನಾವು ದೇವ್ರು ಕೊಟ್ಟದ್ದು.
ಹೇಳ್ ರೆಡಿ, ಹೇಳ್ ರೆಡಿ.
ಹೌದಾ?
ಹಾ?
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
Krishna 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 Krishna.